ಉಮ್ಮತ್ ಒನ್ ಕೊಡಗು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏಪ್ರಿಲ್ ಇಪ್ಪತ್ತಾರರಂದು ಮಡಿಕೇರಿಯಲ್ಲಿ ನಮ್ಮ ಸಮುದಾಯ ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರದ ಉದ್ಘಾಟನಾ ಸಮಾರಂಭ ನಡೆಯಲಿದೆ ಎಂದು ಉಮ್ಮತ್ ಒನ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಎಂಬಿ ಬಶೀರ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶನಿವಾರ ಬೆಳಗ್ಗೆ ನಗರದ ಮಹದೇವಪೇಟೆಯಲ್ಲಿರುವ ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರವನ್ನು ಉದ್ಘಾಟಿಸಿದ ಬಳಿಕ ಹತ್ತುವರೆ ಗಂಟೆಗೆ ಕಾವೇರಿ ಹಾಲ್ನಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದರು. ಶಿಕ್ಷಣ, ಉದ್ಯೋಗ ಮತ್ತು ಸಂಶೋಧನೆಯ ಮೂಲಕ ಮುಸ್ಲಿಂ ಸಮಾಜವನ್ನು ಸಬಲೀಕರಣಗೊಳಿಸುವ ನಮ್ಮ ಪ್ರಯಾಣದಲ್ಲಿ ಇದು ಮಹತ್ವದ ಮೈಲುಗಲ್ಲಾಗಿದ್ದು, ಈ ಮೂಲಕ ಪುಟ್ಟ ಜಿಲ್ಲೆ ಕೊಡಗಿನಲ್ಲೂ ಶೈಕ್ಷಣಿಕ ಕ್ರಾಂತಿಯನ್ನು ಪ್ರಾರಂಭಿಸುವ ಕನಸನ್ನ ನಾವು ಕಾಣ್ತಾ ಇದ್ದೇವೆ ಎಂದರು. ಸುಮಾರು ಆರು ವರ್ಷಗಳಿಂದ ಜಿಲ್ಲೆಯ ಎಲ್ಲ ಸಮುದಾಯದ, ಅದರಲ್ಲೂ ಹಿಂದುಳಿದ ಮತ್ತು ಬಡ ವಿದ್ಯಾರ್ಥಿಗಳ ಶಿಕ್ಷಣ, ಯುವ ಪೀಳಿಗೆಯ ಉದ್ಯೋಗ ಮತ್ತು ಸಬಲೀಕರಣ ಕ್ಷೇತ್ರದಲ್ಲಿ ಉಮ್ಮತ್ ಒನ್ ಕಾರ್ಯನಿರ್ವಹಿಸ್ತಾ ಇದ್ದು, ಇದೀಗ ಸಂಸ್ಥೆಯು ತನ್ನ ಕಾರ್ಯಚಟುವಟಿಕೆಯನ್ನು ಕೇಂದ್ರೀಕರಿಸುವ ಉದ್ದೇಶದಿಂದ ಎಲ್ಲರಿಗೂ ಪ್ರಯೋಜನ ಪಡೆಯಲು ಅನುಕೂಲವಾಗುವ ರೀತಿಯಲ್ಲಿ community research and development centre ಅನ್ನು ಸ್ಥಾಪನೆ ಮಾಡಿದೆ ಎಂದು ಎಂಬಿ ಬಶೀರ್ ತಿಳಿಸಿದರು.
ಆ, ಇಪ್ಪತ್ತಾರನೇ ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಮಾಧವಪೇಟೆ ರೋಡಲ್ಲಿ ಸ್ಕೈ ಜ್ಯುವೆಲರಿ ಮೇಲೆ ಇದೆ ನಮ್ಮ ಸೆಂಟರ್. ಅದರ ಉದ್ಘಾಟನೆಗೆ ಉದ್ಘಾಟನೆಯನ್ನು ಆ, ಸನ್ಮಾನ್ಯ ಸ್ಪೀಕರ್ ಸಾಹೇಬರು ಯು ಟಿ ಖಾದರ್ ಸಾಹೇಬ್ರವರು ಉದ್ಘಾಟನೆಗೊಳಿಸಲಿದ್ದಾರೆ. ಅದೇ ಕಾರ್ಯಕ್ರಮಕ್ಕೆ ಆ, ಮಾನ್ಯ ಆ, ವಿಧಾನಸಭಾ ಸದಸ್ಯರಾದ ಎ ಎಸ್ ಪೊನ್ನಣ್ಣನವರು ಹಾಗೂ ಮಡಿಕೇರಿ ವಿಧಾನಸಭಾ ಸದಸ್ಯರಾದ ಡಾಕ್ಟರ್ ಮಂತರ್ಗೌಡ ಮತ್ತು ನಮ್ಮ ಜಿಲ್ಲಾಧಿಕಾರಿಯವರು, ಆ, ಪೊಲೀಸ್ ವರಿಷ್ಠಾಧಿಕಾರಿಯವರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಇವರಲ್ಲದೆ ಅನೇಕ ಶೈಕ್ಷಣಿಕ ಕ್ಷೇತ್ರದ ಆ, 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 ಘಟಾನುಘಟಿಗಳು ಆ, ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆ ಕಾರ್ಯಕ್ರಮದ ಉದ್ಘಾಟನೆ ನಂತರ ನಾವು ನಮ್ಮ ಕಾರ್ಯಕ್ರಮವನ್ನು, ಉದ್ಘಾಟನಾ ಕಾರ್ಯಕ್ರಮ ಆದಮೇಲೆ ನಾವು ಕಾವೇರಿ ಹಾಲ್ನಲ್ಲಿ ಆ, ಇದರ ಆ, ನಂತರದ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ನಡೆಸಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ, ಈ ಮೇಲಿನ ಮುಖ್ಯ ಅತಿಥಿಗಳಲ್ಲದೆ ಆ, ನಮ್ಮ ಕಣಚೂರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ಸ್ ಮತ್ತು ಇಂಡಸ್ಟ್ರೀಸ್ನ ಚೇರ್ಮನ್ ಆದ ಡಾಕ್ಟರ್ ಕೆ ಎಂ ಮೋನು ಹಾಜಿ ಮೋನು ಹಾಜಿ ಅವರು ಬರ್ತಿದ್ದಾರೆ. ಆಮೇಲೆ ನಮ್ಮ A B I A S retired I A S officer ಆಗಿದ್ದಂಥ ಎ ಬಿ ಇಬ್ರಾಹಿಂ ಅವರು ಬರ್ತಿದ್ದಾರೆ. ಡಾಕ್ಟರ್ ರಾಶಿದ್ ಗಜಾಲಿ ಅವರು ಭಾರತೀಯ ಯೂನಿವರ್ಸಿಟಿ ಸೆನೆಟರ್ ಆಗಿದ್ದಾರೆ ಮತ್ತು ನೀಲಗಿರಿ ಕಾಲೇಜಿನ ಡೈರೆಕ್ಟರ್ ಆಗಿದ್ದಾರೆ. ಮತ್ತು ನಮ್ಮ ಬಿ ಎ ಬಾವ, ಜಿ ಎ ಬಾವ ಅವರು ಅವರು retired Deputy Commissioner of Police Karnataka ಅವರು ಬರ್ತಿದ್ದಾರೆ. ಆಮೇಲೆ ಆ, ಅನೀಶ್ ಕುಟ್ಟಿ ಸರ್ ಅವರು ಪುಣೆಯಲ್ಲಿ ಅವ್ರದ್ದು ಡಿಫೆನ್ಸ್ ಅಕಾಡೆಮಿ ಇದೆ, ಅವರದ್ದು ಇನ್ಸ್ಟಿಟ್ಯೂಟ್ ಇದೆ, ಅದರ ಡೈರೆಕ್ಟರ್ ಅವರು ಅವರು ಬರ್ತಿದ್ದಾರೆ. ಆಮೇಲೆ ತೌಸೀಫ್ ಅಹಮದ್, ಸಿಇಒ ಶಹೀದ್ Institute of group of ಇನ್ಸ್ಟಿಟ್ಯೂಟ್ಸ್ನ ಬೀದರ್ನಿಂದ ಇನ್ಫಾರ್ಮೇಷನ್, ಅವರಿಗೆ ಬೇಕಾದ ಇನ್ಫಾರ್ಮೇಷನ್ ಆ್ಯಂಡ್ ಗೈಡೆನ್ಸನ್ನು ಅವರು ಪಡೆಯಬಹುದು. ಅದನ್ನು ನಾವು ಹೆಚ್ಚಿನ ಪ್ರಚಾರ ಪಡಿಸಿ ಎಲ್ಲರೂ ಇದರ ಉಪಯೋಗವನ್ನು, ಯಾಕೆಂದರೆ ನಾವು ಸುಮಾರು ಅದಕ್ಕೆ ಖರ್ಚು ಮಾಡಿದ್ದೀವಿ, ನಾವು ಶ್ರಮ ಪಟ್ಟಿದ್ದೀವಿ. ಇಂಥ ಒಂದು ಸೆಂಟರ್ ಕೊಡಗಿನಲ್ಲಿ ನಮ್ಮ ನಾಲೆಜಲ್ಲಿ ಇಲ್ಲಿ ತನಕ ಯಾರು ಮಾಡಿಲ್ಲ. ಸೊ ಇದರ ಉಪಯೋಗವನ್ನು ನಾವೆಲ್ಲರೂ ಸೇರಿ ನಮ್ಮೆಲ್ಲ ಪ್ರತ್ಯೇಕವಾಗಿ ನಮ್ಮ ಬಡ ಮಕ್ಕಳು ಮತ್ತು ಆ, ಬಡ ವಿದ್ಯಾರ್ಥಿಗಳು ಅದರ ಉಪಯೋಗವನ್ನು ಪಡ್ಕೊಳ್ಳುವಂತೆ ನಾವು ಮಾಡಬೇಕು. ಆಮೇಲೆ ನಾವು ಈ ಸೆಂಟರ್ನಲ್ಲಿ ನಾನು ಹೇಳಿದ ಈ ಸರ್ವಿಸಸ್ ಅಲ್ಲದೆ ನಾವು ಅವ್ರಿಗೆ ಏನು ಮಾಡಲಿಕ್ಕೆ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ ಅಂತಂದರೆ, ಅವರಿಗೆ career guidance periodically every month ನಾವು ಎಕ್ಸ್ಪರ್ಟ್ಸನ್ನು ಕರೆಸ್ಬಿಟ್ಟು ಅವರಿಗೆ ನಾವು career guidance, counselling, assessment, one to one counselling. ಅದಕ್ಕಾಗಿ ಪ್ರತ್ಯೇಕವಾಗಿ ನಾವು ಅಲ್ಲಿ ರೂಮನ್ನು ಮಾಡಿದ್ದೀವಿ. ಅದರಲ್ಲಿ ನೀವೆಲ್ಲ ಈ ಕಾರ್ಯಕ್ರಮ ಆದಮೇಲೆ ನೀವು ಒಂದ್ಸರಿ ಬಂದು ನೋಡಿ, ಆಗ ನಿಮಗೆ ಅದರ ಗೊತ್ತಾಗುತ್ತೆ ಏನಂತ ಇಲ್ಲ. ಸೊ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ಅವ್ರಿಗೆ ಕರೆಕ್ಟಾಗಿ ಅವ್ರನ್ನೆಲ್ಲ ಕರೆಸಿ ಒಂದು ದಿನ ಅವ್ರ ಎಕ್ಸ್ಪರ್ಟ್ಸ್ ಇಂದ ಅವರಿಗೆ ಕರೆಕ್ಟಾಗಿ ಒಂದು ಗೈಡೆನ್ಸ್ ಕೊಡ್ತೀವಿ. ನೀವು ನೋಡಿ, ನೀವು ಇದು ಮಾಡಿದ್ದೀರಾ, ನೀವು ನೆಕ್ಸ್ಟ್ ಏನು ಮಾಡ್ತಾರೆ, ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್, ಏನಾದರೂ ಒಂದು ಸ್ಕಿಲ್ಲಲ್ಲಿ ಅವ್ರು ಏನಾದರೂ ಡೆವಲಪ್ಮೆಂಟ್, ಅವರಿಗೆ ನಾಲೆಜ್ ಬಂದರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಜಾಬ್ಗೆ ಸೇರ್ಬೋದು. ಸೊ ನಮ್ಮ ಉದ್ದೇಶ not only ಅವ್ರನ್ನ ಶಿಕ್ಷಣ ಕೊಡೋದು, ಬಟ್ ಆಲ್ಸೋ ಅವ್ರನ್ನ ಒಂದು ಎಂಪ್ಲಾಯ್ಮೆಂಟಿಗೆ ತರೋದು, ಅವರಿಗೆ ಒಂದು ಉದ್ಯೋಗವನ್ನು ಕೊಡಿಸುವಂಥ ಕಾರ್ಯಕ್ರಮ. ಯಾಕೆಂದರೆ ನಮ್ಮ ಮಕ್ಕಳು ಸುಮ್ಮನೆ ಕಲ್ತುಬಿಟ್ಟು ಮನೇಲಿ ಕೂತರೂ ಆಗೋದಿಲ್ಲ. ಫಸ್ಟ್ ಅವ್ರು ಕಲಿಬೇಕು. They they should study the right way right way right thing they should study. ಅವ್ರು ಕಲಿತ ಮೇಲೆ ಅವ್ರು ರೈಟ್ ಪಾತಲ್ಲಿ ಹೋಗ್ಬೇಕು, ರೈಟ್ ಕೆರಿಯರಲ್ಲಿ ಅವ್ರು ಹೋಗ್ಬೇಕು. ಅದಂತ ಒಂದು ಮಹತ್ವಾಕಾಂಕ್ಷೆಯ ನಾವು ನಾವು ಗುರಿಯನ್ನು ಇಟ್ಕೊಂಡಿದ್ದೀವಿ. ಅದು ಅಲ್ಲದೆ ನಾವು ಆ, ಇನ್ನೂ ಆ, ಈ ಕಾರ್ಯಕ್ರಮಗಳಲ್ಲದೆ ನಾವು ಮೆಂಟರ್ಶಿಪ್ ಮೆಂಟರ್ಶಿಪ್ ಅಂದರೆ ನಾವು ಒಂದು ಮಕ್ಕಳನ್ನು ನಾವೀಗ ಇದು ಅದ್ರಲ್ಲಿ ತಗೊಂಡ್ರೆ, ನಮ್ಮ ನಮ್ಮ ಸೆಂಟರ್ ತಗೊಂಡ್ರೆ ಅವ್ರನ್ನ ನಾವು ಮೆಂಟರಿಂಗ್ ಮಾಡ್ತೀವಿ ಮತ್ತು ಮಾನಿಟರ್ ಮಾಡ್ತೀವಿ. ಅವ್ರು ಯಾವ ಥರ ಓದ್ತಾ ಇದ್ದಾರೆ, ಅವರು ನೆಕ್ಸ್ಟ್ ಇಯರ್ ಎಲ್ಲಿಗೆ ಹೋಗ್ತಿದ್ದಾರೆ, ಆ ಥರ ಅವ್ರಿಗೆ ಕಂಟಿನ್ಯೂಸ್ ಅವರ ಹಿಂದೆ ನಾವು ಬೀಳ್ತೀವಿ. ಅವರ ಹಿಂದೆ ಬಿದ್ದು ಅವರು ಒಂದು ಗುರಿ ಮುಟ್ಟೋ ತನಕ ನಾವು ಅವ್ರನ್ನ ಇನ್ಶಾಲ್ಲ ನಾವು ಅವ್ರನ್ನೊಂದು ಗುರಿ ಮುಟ್ಟೋ ತನಕ ನಾವು ಅವರ ಹಿಂದೆ ಇರ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಿ.